ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ಶ್ರೀ ವಿಚಾರ ಸಾಗರ ನಾಲ್ಕನೇ ತರಂಗ ಉತ್ತಮ ಅಧಿಕಾರಿಗೆ ಉಪದೇಶ. ಇವತ್ತಿನಿಂದ ಐದನೇ ತರಂಗ ಕೂಡ ಸಂಜೆ ಪಾಠದಲ್ಲಿ ಆರಂಭ ಆಗ್ತಾ ಇದೆ. ಮಧ್ಯಮ ಅಧಿಕಾರಿಗೆ ಉಪದೇಶ. ಅದರ ಜೊತೆ ಜೊತೆಗೆ ಒಂದಿಷ್ಟು ಸುಮ್ಮನೆ ಪಾಠ ಓದೋದು, ಕನಿಷ್ಠ ಅಧಿಕಾರಿ ಉಪದೇಶ ತಿಳಿದಷ್ಟು ತಿಳಿಲಿ, ಬಿಟ್ಟಷ್ಟು ಬೆಳೆದು ಬಿಡ್ಲಿ, ಮುಂದೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಒಂದು ನೂರ ಹನ್ನೆರಡನೇ ವಿಷಯಾಂಕ. ಮೂವರು ರಾಜಕುಮಾರರು ಗೃಹತ್ಯಾಗ ಮಾಡಿ ಏನ್ ಮಾಡ್ತಾ ಇದ್ದಾರೆ? ಗುರುದರ್ಶನಕ್ಕಾಗಿ ಮೋಕ್ಷದ ಅಪೇಕ್ಷೆಯನ್ನ ಹೃದಯದಲ್ಲಿಟ್ಟುಕೊಂಡು ತಾವು ಇರುವ ಮನೆ, ಮಠ, ಅದೇನು ಆಶ್ರಮ, ರಾಜ್ಯ ಎಲ್ಲ ಅಸಾರವಾಗ್ಯದ, ಅಧಿಕಾರ ಎಲ್ಲ ಶಾಶ್ವತ ಸುಖ ಕೊಡುವಂತ ಆತ್ಮಜ್ಞಾನ, ಗೌಪ್ಯ ಜ್ಞಾನ, ಗುಹ್ಯ ಜ್ಞಾನವನ್ನ ಪಡ್ಕೋಬೇಕನ್ನುವಂತ ಅಪೇಕ್ಷೆ ಇಟ್ಕೊಂಡು ತಂದೆಯ ಮಾತಿನ ಒಂದು ಅರ್ಥ ಮಾಡಿಕೊಂಡು ಬಂದಿದ್ದಾರೆ. ಗುರುಗಳ ಬಳಿ ಬಂದು ನಮಸ್ಕಾರ ಮಾಡಿ ಆರು ತಿಂಗಳ ಪರ್ಯಂತರ ಸೇವೆ ಮಾಡಿದ್ದಾರೆ. ಆರು ತಿಂಗಳ ಪರ್ಯಂತರ ಸೇವೆ ಮಾಡಿದಾಗ ಗುರು ಏನ್ ಮಾಡಿದ್ರು? ಅವರಿಗೆ ಆರು ತಿಂಗಳ ನಂತರ ಸೂಕ್ಷ್ಮವಾಗಿ ಕರೆದು ಅವರ ಸೇವೆಯಿಂದ ಪ್ರಸನ್ನರಾದಂತಹ ಗುರುಗಳು ಪ್ರಸನ್ನರಾದಂತಹ ಗುರುಗಳು ಏನ್ ಕೇಳ್ತಾರ? ಆರು ತಿಂಗಳ ನಂತರ ಏನ್ ಕೇಳ್ತಾರೆ?
ಸಂತುಷ್ಟರಾಗಿ ಮೂರು ಜನ ನೀವು ಯಾರಪ್ಪ? ಒಂದು, ಇಲ್ಲಿಗೆ ಯಾಕೆ ಬಂದಿರಿ, ಇಲ್ಲಿ ಯಾಕೆ ಅದಿರಿ, ಇಲ್ಲಿ ಯಾಕೆ ಸೇವೆ ಮಾಡ್ತಾ ಇದ್ದೀರಿ ಅಂತ ಮೃದುವಾದ ಮಾತಿನಿಂದ ಗುರುಗಳು ಕೇಳ್ತಾ ಇದ್ದಾರೆ. ಇದಕ್ಕೇನಂತಾರ? ಗುರುಕಾರುಣ್ಯ ಅಂತಾರೆ ಇದಕ್ಕೆ. ಗುರುಕಾರುಣ್ಯ, ಶಿವಕಾರುಣ್ಯ ಅಂತಾರೆ ಇದಕ್ಕೆ. ಏನಂತಾರ್ರಿ?
ಗುರು ಕಾರುಣ್ಯ, ಶಿವ ಕಾರುಣ್ಯ.
ಗುರುವೇ ತಾನಾಗಿ ಫೋನ್ ಮಾಡಿ ಅಥವಾ ಗುರುವೇ ತಾನಾಗಿ ಕರೆದು ಮಾತನಾಡಿಸಿದಾಗ ಗುರು ಕಾರುಣ್ಯ ಅಂದ್ರೆ ಯಾವಾಗರ ಒಮ್ಮೆ ಆಗದಲ್ಲದು. ಗುರು ಯಾವಾಗ ಯಾವಾಗ ಕರೀತಾನ, ಯಾವಾಗ ಯಾವಾಗ ಮಾತಾಡುತ್ತಾನ, ಗುರು ನಿಮ್ಮನ್ನ ಯಾವಾಗ ಯಾವಾಗ ಸಂಪರ್ಕಿಸ್ತಾನ, ಅದೇ ಗುರುವಿನ ಕರುಣೆ. ಗುರು ಕಾರುಣ್ಯ, ಗುರು ಕಟಾಕ್ಷ. ಕಟಾಕ್ಷ ಅಂದ್ರೆ ಗುರುವಿನ ದೃಷ್ಟಿಯೊಳಗೆ ನಾವು ಇದ್ದರೆ ಆ ಗುರು ಕರೀತಾನೆ. ಹಂಗಾಯ್ತು ಗುರು ಕಾರುಣ್ಯ ಆಯ್ತು. ಕೇಳದ, ಏನಪ್ಪ ಯಾಕೆ ಬಂದಿರಿಲ್ಲಿ ಅಂತೇಳಿ ಗುರುಗಳು ಪ್ರಸನ್ನರಾಗಿ, ಅವರ ಸೇವೆಯಿಂದ ಪ್ರಸನ್ನರಾಗಿ, ನೀವು ಬಸವು ಇಲ್ಲಿ ಯಾಕದಿರಿ, ಕೌನ್ ಅಂದ್ರ ನೀವು ಯಾರು ಅಂತೇಳಿ. ಇದು ಎಷ್ಟನೇ ದೋಹ ಅಂತಂದ್ರೆ ಇಪ್ಪತ್ತೊಂದನೇ ದೋಹ. ಅಂದಾಗ ಎಲ್ಲಿಂದ ಬಂದಿರಿ, ಕಹ ಆನಿ ಅಂತಂದ್ರ ಯಾರ ಮಕ್ಕಳು ನೀವು, ಯಾರು ಇಲ್ಲಿ ಎಲ್ಲಿಂದ ಬಂದಿರಿ ಅಂತೇಳಿ ಶ್ರೀ ಪ್ರಸನ್ನ ಶ್ರೀ ಗುರು ತಬೈ. ತಬೈ ಅಂತಂದ್ರ ಆವಾಗ ಆರು ತಿಂಗಳ ನಂತರ ತೇ ಪೂಚೆ ಮೃದುಬಾನಿ, ಅವಕಾಶ ಸಣ್ಣ ಮಾತಿನಿಂದ ಮೃದು ವಚನದಿಂದ ಕೇಳಿದರು. ಇಹೇ ಕಾರಣ, ಯಾವ ಕಾರಣದಿಂದ ಬಂದಿರಿ? ತುಂಬ ತಾತ, ತಾತ ಅಂದ್ರೆ ಒಂದು ಗೌರವಾನ್ವಿತ ವಿಷಯ ಈ ವಿಚಾರ ಸಾಗರದೊಳಗ. ಅಜ್ಜಾರೆ ಎಲ್ಲಿದ್ದೀರಿ, ಅಜ್ಜಾರೆ ಅಂತ ಸಣ್ಣ ಹುಡುಗರಿಗೆ ದೊಡ್ಡವರಿಗೆ ಎಲ್ಲರಿಗೆ ಗೌರವ ಕೊಟ್ಟು ಮಾತಾಡ್ತಾರಲ್ಲ, ಹಾಗೆ ತಾತ ತುಂಬ ತಾತ ತಿವು ಮೂರು ಮಂದಿ ಅಜ್ಜಾರು ಎಲ್ಲಿಂದ ಬಂದಿರಿ ಅಂತ ಗುರುಗಳು ಕೇಳಕತ್ತಾರ. ಹೆಂಗದ ನೋಡ್ರಿ ಇದು, ಎಲ್ಲಿ ಎಲ್ಲಿಂದ ಬಂದಿರಿ, ಬಸವು ಇಲ್ಲಿ ಯಾಕದಿರಪ್ಪ, ಕೌನಕ ಆನಿ ಎಲ್ಲಿಂದ ಬಂದಿರಪ್ಪ, ಎಲ್ಲೆಲ್ಲಿ ಬಂದಿರಪ್ಪ ಅಜ್ಜಾರ ಅಂತ ಯಾರು ಕೇಳಕತ್ತಾರ? ಅಜ್ಜಾರ ಕೇಳಕತ್ತಾರ. ಹ ಹೆಂಗದ ನೋಡ್ರಿ ಭಾಷೆ ನೋಡ್ರಿ ಎಷ್ಟು ಚಂದ ಅದ. ಅಜ್ಜಾರ ಮೂವರು ಬರ್ರಿ ಇಲ್ಲಿ ಅಂತ ಹೇಳಿ ಯಾರು ನೀವು, ಎಲ್ಲಿಂದ ಬಂದಿರಿ, ಎದಕ್ಕೆ ಇಲ್ಲದಿರಿ, ಇಷ್ಟೆಲ್ಲ ಸೇವಾ ಎದಕ್ಕೆ ಮಾಡ್ಲಕತ್ತೀರಿ? ಗೌರವ, ಆ ಗುರುಗಳ ಮಾತಿನಲ್ಲಿ ಎಂಥ ಗೌರವ ಆದ ಅನ್ನೋದು ನೋಡ್ರಿ. ಹ ಅಪರಿಚಿತ ಶಿಷ್ಯರಿಗೆ ಮಾತನಾಡಿಸುವ ರೀತಿ ನೋಡ್ರಿ.
ಹಂಗೇನಾರ ಕೇಳಿಬಿಟ್ರ ನಾವು ಅವ್ರ ಜಾಗದಾಗ ಇದ್ದೇವಂದ್ರ, ಓ ನಾವು ದೊಡ್ಡ ಮಹಾರಾಜರ ಮಕ್ಕಳದೀವ್ರಿ, ಮೂರು ಮಂದಿ ರಾಜ್ಯ ಬಿಟ್ಟು ಬಂದೀವಿ, ನಮಗೆಲ್ಲ ನಮ್ಮ ಅಪ್ಪ ಮೂರು ರಾಜ್ಯ ಬಾಳ ಮಾಡಿಟ್ಟ ಹಂಗ ಹಿಂಗ ಹೇಳ್ತಿರ್ತಾರ ನೋಡ್ರಿ ಒಬ್ಬೊಬ್ರು. ಹೆಣ್ಮಕ್ಳು ಭಾರಿ ದೊಡ್ಡ ತಮ್ಮ ಮನೆತನದ ವಿಷಯ ಹೇಳೋದು. ಹೆಣ್ಮಕ್ಳು ಅಂತೂ ಕೇಳಬಾರ್ದು. ಅವ್ರ ಮನ್ಯಾಗ ಕುಡಿಲಕ್ ನೀರಿಗೆ ದಿಕ್ಕಿದ್ದಿದ್ದಿಲ್ಲ ಅಂದ್ರೂ ಭಾರಿ ದೊಡ್ಡದ್ ಮಾಡಿ ಹೇಳ್ತಿರ್ತಾರೆ, ನಮ್ಮ ತವ್ರ ಮನಿ ಅಂತದು ಇಂಥದ್ದು ಅಂತೇಳಿ. ಹಿಂಗ ಏನದಾವ ಅಂತಂದ್ರೆ ತಮ್ಮದು ಹೇಳ್ಬೇಕಾದ್ರೆ ಹೆಂಗ್ ಹೇಳ್ಬೇಕು ಅನ್ನೋದು ಸಹಿತ ಕೇಳ್ಬೇಕಾದ್ರೆ ಒಬ್ಬರಿಗೆ ಎನ್ಕ್ವೈರಿ ಮಾಡ್ಬೇಕಾದ್ರೆ ಎಷ್ಟು ಸೂಕ್ಷ್ಮವಾಗಿರ್ಬೇಕು ಅನ್ನೋದು, ಗುರು ಆದವನ್ ಹೆಂಗಿರ್ಬೇಕು ಅನ್ನೋದು ಒಂದು ಗುರುವಿನ ದಾರಿ. ಗುರುವಿಗೆ ಒಂದು ಗುರು ಆಗ್ಬೇಕಾದ್ರೆ ಹೆಂಗಿರ್ಬೇಕಂತ ಒಂದು ದಾರಿ ತೋರಿಸ್ಲಿಕ್ಕತ್ತಾರ. ಮುಂದ ಶಿಷ್ಯರು ಇವ್ರು ಮೂವರದರ ತತ್ವದೃಷ್ಟಿ ತಬ ಲಿಖಿ ಹಿಯೆ. ಆಗ ಗುರುಗಳು ನೇ ಹೇಳಿದ ನಂತರ ತತ್ವದೃಷ್ಟಿ ಏನ್ ಮಾಡ್ತಾನ, ಲಿಖಿಯ ಹೃದಯದಲ್ಲಿ ಅರಿತುಕೊಂಡ. ಏ ಗುರುಗಳು ನಮಗ ಏನೋ ಕೇಳಕತ್ತಾರಪ್ಪ, ಗುರುಗಳು ನಮಗ ಕೇಳಕತ್ತಾರ ಅಂತ ಅವನಿಗೆ ಅರಿವಾಯ್ತು. ನಿಜ ಅನುಜನಕ ಸನೈ, ನಿಜ ಅನುಜನಕ ಸನೈ ಅಂದ್ರೆ ತನ್ನ ಸಹೋದರರ ತನ್ನೆ ಸಂಕೇತವನ್ನ ಇಚ್ಛೆಯನ್ನ ಏನ್ ಮಾಡ್ದ, ಮೂರು ಮಂದಿ ಇದ್ರೊಳಗ ಒಬ್ಬ ದೊಡ್ಡವದನ, ಇಬ್ರು ಸಣ್ಣವರದಾರ. ಅವರಿಬ್ರು ಏನ್ ಮಾಡಿದ್ರು, ಕಹೈ ಉಭಯ ಕರ ಜೋಡಿ, ಎರಡು ಕರಗಳನ್ನ ಜೋಡಿಸಿ ಹೇಳಿದ್ರು. ಏನಂತ, ಅಭಿಪ್ರಾಯಕ್ಕೆ ಬನೈ, ಗುರಿಯನ್ನ ವಚನಗಳನ್ನ ಬೈನ್ ಕಹೆ ಹೇಳಿದ. ಇಬ್ಬರು ತಮ್ಮಂದಿರು ಅಣ್ಣ ತತ್ವದೃಷ್ಟಿಗೆ ಸನ್ನೆ ಮಾಡಿದ್ರು. ಇಬ್ಬರು ತಮ್ಮದೇರು ಏನ್ ಮಾಡಿದ್ರು ಅಂದ್ರ ತಾವೇ ಮುಂದಾಗಿ ಏನು ಗುರುಗಳ ಸಂಗತ್ ಮಾತಾಡ್ಲಕ್ ಹೋಗ್ಲಿಲ್ಲ. ಯಾರು ದೊಡ್ಡವರ ಕರ್ಕೊಂಡು ನಮಗ್ ಹೋದ ಹೊತ್ನಾಗ ಏನ್ ಮಾಡ್ಬೇಕು, ದೊಡ್ಡವರಿಗೆ ಮಾತನಾಡುವುದಕ್ಕೆ ಬಿಡ್ಬೇಕು, ನಾವೇ ಮುಂದಾಗಿ ಮಾತಾಡ್ಲಕ್ ಹೋಗ್ಬಾರ್ದು. ಇವೆಲ್ಲ ಬಹಳ ಸೂಕ್ಷ್ಮ ವಿಚಾರಗಳಿರ್ತಾವ. ನಾವ್ ಯಾರ ಜೊತೆಗಾರ ಹೋದ ಹೊತ್ನಾಗ ಅವ್ರಿಗೆ ಅಲ್ಲೇ ಮೂಲೆ ಕುಂದಿರ್ಸಿ ನಾವೇ ದೊಡ್ಡ ಶಾಣ್ಯರಂಗ ಮುಂದ್ ಮಾತಾಡ್ಲಕ್ ಹೋಗ್ಬಾರ್ದು. ಇಬ್ಬರು ತಮ್ಮಂದಿರು ಅಣ್ಣ ತತ್ವದೃಷ್ಟಿಗೆ ಸೊನ್ನೆ ಮಾಡಿದ್ರು. ಅಣ್ಣ ಅಲ್ಲೇನೋ ಕೇಳಕತ್ತಾರ ನೋಡು, ಏನ್ ಹೇಳ್ತಿ ನೋಡು ಅಂತೇಳಿ. ಗುರುಗಳು ಏನು ಕೇಳುತ್ತಿದ್ದಾರೆ ನೋಡು, ನೀನೇ ಹೇಳು ಅಣ್ಣ ಅಂತೇಳಿ ಸನ್ನೆ ಮಾಡಿದರು. ಸೂಕ್ಷ್ಮ ವಿಚಾರ ಹೌದಲ್ರಿ ಇದು. ಮೂವರು ಕೂಡ ಹೊರ ಹೊರ ಒದರಿದ್ರು ಬರ್ತಿದ್ದಿಲ್ಲ. ಆರು ತಿಂಗಳಾಯ್ತು ಗುರುಗಳು ಮಾತಾಡ್ಸಿಲ್ಲ, ಅಚಾನಕ್ ಮಾತಾಡಿಸಿಬಿಟ್ಟಾರ. ನಮ್ದು ಹಂಗದೀವ್ರಿ, ನಾವ್ ಹಿಂಗದೀವ್ರಿ ಅಂತ ಮೂವರು ಹೇಳಕ್ ಬರ್ತಿತ್ತ ಇಲ್ಲ. ಆದ್ರೂ ಕಂಟ್ರೋಲ್ನಾಗದಾರ ಅವರು. ಯಾಕಂದ್ರೆ ಸದ್ಬುದ್ಧಿ ನಿಧಿಗಳು, ಸನ್ನಿಧಿಗಳದಾರ ಅವರು. ಅವ್ರೇನ್ ಮಾಡಿದ್ರು, ಸೂಕ್ಷ್ಮವಾಗಿ ಇದ್ದು ಅವ್ರ ಅಣ್ಣಗೆ ಹೇಳಿದ್ರ, ಅಣ್ಣ ಅವ್ರೇನೋ ಕೇಳಕತ್ತಾರ, ನೀನೇ ಮಾತಾಡಪ್ಪ, ಮೂವರಿಗೆ ಕೇಳಕತ್ತಾರ, ನೀನೇ ಮಾತಾಡು ಅಂತೇಳಿ.
ಏನ್ ಮಾಡ್ದ ಅಣ್ಣನಾದ ತತ್ವದೃಷ್ಟಿ ಅವಾಗ ಹೇಳಪ್ಪ ಅಣ್ಣ ಅಂದ ಕೂಡ್ಲೇನೆ, ಏ ಇಲ್ಲ ನೀವೇ ಮಾತಾಡ ಅಂತ ಹೇಳ್ತೆ ಅನ್ಲಿಲ್ಲ. ಅಣ್ಣ ಏನ್ ಮಾಡ್ದ, ಆಯ್ತು ನೀವ್ ಹೇಳ್ತೀರ ಅಂದ್ರೆ ನಾನೇ ಎದ್ದು ನಿಂತು ಮಾತಾಡ್ತೀನಿ ಅಂತ ಹೇಳಿ ಅವನೇನ್ ಮಾಡ್ದ, ಎದ್ದು ನಿಂತ. ಎದ್ದು ನಿಂತ ಏನ್ ಮಾಡ್ದ, ಎರಡೂ ಕೈ ಮುಗಿದ. ಎರಡೂ ಕೈ ಮುಗಿದುಕೊಂಡು ತನ್ನ ಅಭಿಪ್ರಾಯವನ್ನ ಗುರುಗಳ ಮುಂದೆ ಹೇಳಲಿಕ್ಕತ್ತ ಹೇಳಲಿಕ್ಕತ್ತ. ಇಲ್ಲಿ ತನಕ ಸೂಕ್ಷ್ಮ ವಿಚಾರಗಳನ್ನ ತಿಳ್ಕೊಬೇಕಿದ್ರೊಳಗ ಅತಿ ಮುಖ್ಯ ಇಲ್ಲ. ಇಲ್ಲಿ ಸೂಕ್ಷ್ಮದ ನಡತೆ ವರ್ತನೆಗಳು ಹೆಂಗದವ, ಒಂದು ಮಾತು ಒಂದು ವಿಚಾರ ಗುರುವಿನ ವಾಕ್ಯ ಹೆಂಗ ನಡೆಸಬೇಕು, ಹೆಂಗ ನಡಿಬೇಕು, ಹ ಇದಕ್ಕೆ ಬಹಳ ದೊಡ್ಡ ಮಾರ್ಗದರ್ಶನ ಅದ ಇಲ್ಲಿ. ಈ ಹಿರಿಯರತ್ತು ನಾವು ಕರ್ಕೊಂಡು ಹೋದತ್ನಾಗ ಹಿರಿಯರಿಗೆ ಮುಂದೆ ಮಾಡಬೇಕು. ಹಿರಿಯರು ಅವಕಾಶ ಕೊಟ್ರೆ, ಇಲ್ಲ ನೀನು ಮಾತಾಡಪ್ಪ ಅಂತ ಅವಕಾಶ ಕೊಟ್ರೆ ತಾನು ಮಾತಾಡಬೇಕು. ಎಲ್ಲರೂ ಮಾತನಾಡುವ ಸಾಮರ್ಥ್ಯ ಇದ್ದಾಗೂ ಕೂಡ ಏನ್ ಮಾಡಬೇಕು, ಹಿರಿಯರಿಗೆ ಮೊದಲ ಗೌರವ ಕೊಡಬೇಕು. ಮುಂದೆ ಒಂದು ನೂರ ಹದಿಮೂರನೇ ವಿಷಯಾಂಕಕ್ಕೆ ಹೋಗಿ ಏನಾಯ್ತು, ಈಗ ಚರ್ಚೆ ಚಾಲು ಆಗ್ತದ. ವಿಚಾರ ಸಾಗರ ಈಗ ಚಾಲು ಆಗ್ತದ. ಇಲ್ಲಿ ತನಕ ವಿಚಾರ ಸಾಗರ ಚಾಲು ಆಗಿಲ್ಲ. ಈಗ ತತ್ವದೃಷ್ಟಿ ಬಾಯಿ ತೆಗಿಲಕತ್ತಾನ. ತತ್ವದೃಷ್ಟಿ ನೂರ ಹದಿಮೂರನೇ ವಿಷಯಾಂಕ ಇಲ್ಲಿ ಏನದಪ್ಪ ಅಂದ್ರೆ, ತತ್ವದೃಷ್ಟಿಯು ಪ್ರಶ್ನೆಯನ್ನು ಮಾಡುವುದಕ್ಕೋಸ್ಕರ ಗುರುಗಳ ಆಜ್ಞೆಯನ್ನ ಬೇಡುವಿಕೆ ಮತ್ತು ಗುರುಗಳ ಆಜ್ಞೆಯನ್ನ ಕೊಡುವಿಕೆ. ಇದ್ರಾಗ ಏನಿಲ್ಲ, ಎದಕ್ ಬಂದಿರಿ ಏನು ಅಂತ ಕೇಳಿದ್ರೆ ನಮ್ಮ ಪರಿಚಯನೂ ಹೇಳ್ತೀವಿ, ನಮ್ಮ ಕೆಲವೊಂದು ಪ್ರಶ್ನೆಗಳದಾವ, ಆ ಪ್ರಶ್ನೆಗಳಿಗೆ ಉತ್ತರ ಕೇಳ್ಬೇಕಂತ ಬಂದೀವಿ, ತಿಳ್ಕೊಬೇಕಂತ ಬಂದೀವಿ. ನೀವು ನಮಗ ನಮ್ಮ ಪ್ರಶ್ನೆ ಕೇಳುವುದಕ್ಕ ಒಂದಿಷ್ಟು ಅವಕಾಶ ಕೊಟ್ರೆ, ಅನುಮತಿ ಕೊಟ್ರೆ ನಾವು ಪ್ರಶ್ನೆ ಕೇಳ್ತೀವಿ ಅಂತೇಳಿ ರಿಕ್ವೆಸ್ಟ್. ಅದಕ್ಕೆ ತತ್ವದೃಷ್ಟಿ ಉವಾಚ, ಈಗ ಭಗವಾನ್ ಉವಾಚ, ಅರ್ಜುನ ಉವಾಚ ಅಂತಿರಲ್ಲ ಭಗವದ್ಗೀತೆ ಒಳಗ, ಹಂಗ ಇಲ್ಲಿ ತತ್ವದೃಷ್ಟಿ ಮಹಾರಾಜ ಮಾತಾಡ್ಲಕತ್ತಾನ. ದೋಹ ಇಪ್ಪತ್ಮೂರು ಏನಂತ, ಓ ಭಗವಂತ, ಹೇ ಪರಮಾತ್ಮ ಅಂತ ನಾವು ಗುರುವಿಗೆ, ಹಮ ಭ್ರಾತಾತೀವು, ನಾವು ಮೂರು ಮಂದಿ ಅಣ್ಣತಮ್ಮಂದಿರದೇವಿ. ಶುಭ ಸಂತತಿ ಸಂತಾನ, ಶುಭ ಸಂತತಿ ಮಹಾರಾಜರು ಮಕ್ಕಳದೇವಿ ನಾವು. ಲಖ್ಯೋಚ ಹೋ ಬಹು ಹೋವಹಿಯ ದೀನ ನವೀನ ಅಜ್ಞಾನ. ಏನಂತಾರ, ಬಹಳ ಒಂದು ಗುಹ್ಯವಾದ ಒಂದು ವಿಚಾರ, ಆಧ್ಯಾತ್ಮ ವಿಷಯ ವಿಷಯವನ್ನ ತಿಳ್ಕೋಬೇಕಂತ ಬಂದೀವಿ. ಮತ್ತೆ ನಾವು ಯಾರದೀವಿ ಅಂತ ನೀವು ಕೇಳಿದ್ರಲ್ಲ, ಅದಕ್ಕೆ ಉತ್ತರ ಏನದ, ನಾವು ಮೂವರು ಅಜ್ಞಾನಿಗಳದೀವಿ ಅಂತ ಹೇಳ್ತಾರೆ.
ದೀನ, ನವೀನ, ಅಜ್ಞಾನಿ, ಹೊಸ ಅಜ್ಞಾನಿಗಳಿದೀವಿ. ನಿಮ್ ಕ್ಲಾಸಿಗೆ ಬಂದೀವಿ, ನವೀನ ಅಜ್ಞಾನಿಗಳಿದೀವಿ ನಾವು, ಹೊಸ ಅಜ್ಞಾನಿಗಳಿದೀವಿ ಅಂತ ಹೇಳ್ತಾನ ನಾವು. ಓ ಭಗವಾನ್, ಹೇ ಭಗವಂತನೇ, ಗುರುವನ್ನು ಬಿಟ್ಟು ಮತ್ತಿನ್ನೆಲ್ಲಿ ಹುಡುಕ್ತೀರಿ? ಯಾವ ದೇವ್ರಿಗೆ ಹುಡುಕ್ತೀರಿ? ಎಲ್ಲರೂ ಸಿಗ್ತಾನ ಗುರುವನ್ನು ಬಿಟ್ರ? ಎಂತ ಮಾತು ನೋಡ್ರಿ. ಹೇ ಭಗವಾನ್, ಭಗವಂತ, ಹೇ ಪರಮಾತ್ಮ, ನಾವು ಮೂರು ಜನ ಸಹೋದರರಾಗಿದ್ದೇವೆ. ನಾವು ಮೂವರು ಒಂದೇ ಫ್ಯಾಮಿಲಿಯವರು, ಸಹೋದರರದೀವಿ, ಮತ್ತೆ ಶುಭ ಸಂತತಿ ಮಹಾರಾಜರ ಮಕ್ಕಳದೀವಿ, ಮತ್ತು ಅತಿ ರಹಸ್ಯವಾಗಿರುವಂತಹ ಗುಹ್ಯ ವಿದ್ಯವನ್ನ, ಆತ್ಮಜ್ಞಾನವನ್ನ, ಆತ್ಮದ ವಿಷಯವನ್ನ ತಿಳಿದುಕೊಳ್ಳಬೇಕೆಂಬ ಇಚ್ಛೆಯನ್ನು ಹೃದಯದಲ್ಲಿ ಉಳ್ಳವರಾಗಿದ್ದೇವೆ. ಆತ್ಮಜ್ಞಾನ ತಿಳಿದುಕೊಳ್ಳಬೇಕೆಂಬ ಇಚ್ಛೆಯನ್ನ ಹೃದಯದಲ್ಲಿ ಉಳ್ಳವರಾಗಿವಿ. ಇದನ್ನು ನಾವು ತಿಳ್ಕೋಬೇಕಂತ ಬಂದೀವಿ. ನಾವು ಏನದೀವಪ್ಪ ಅಂದ್ರೆ ಅಜ್ಞಾನಿಗಳಿದ್ದೇವೆ. ನೀವು ಯಾರಿದ್ದೀರಿ ಅಂತ ಕೇಳಿದ್ರೆ ನಿಮ್ಮ ನಾಮ, ರೂಪ, ಊರ, ಕೇರಿ, ವಿದ್ಯೆ, ಹುದ್ದೆ ಏನೆಲ್ಲ ಹೇಳಕತ್ತಿ ಬಿಡ್ತೀರಿ. ಅವೆಲ್ಲ ಬೇಕಾಗಿಲ್ಲ ಇಲ್ಲಿ ವಿಚಾರ ಸಾಗರದಾಗ. ಅವೆಲ್ಲ ಅನಾತ್ಮಗಳು. ಕೇವಲ ಆತ್ಮಕ್ಕೆ ಸಂಬಂಧಪಟ್ಟಂತ ವಿಷಯ ಏನದ, ನಾವು ಅಜ್ಞಾನಿಗಳಿದ್ದೇವೆ. ಇದೇ ಒಂದು ಐಡೆಂಟಿಫಿಕೇಶನ್, ಇದೇ ಕ್ವಾಲಿಫಿಕೇಶನ್ ಇಲ್ಲಿ ಬೇಕಾಗಿದ್ದು, ಎಲಿಜಿಬಿಲಿಟಿ. ನಾವು ಅಜ್ಞಾನಿ ಅದೀವಿ ಅನ್ನೋದು ಮೊದಲು ಒಪ್ಕೋಬೇಕು ಗುರುವಿನ ಬಳಿ. ನಮಗೇನಾರ ತಿಳಿದದ್ದೇ ದೊಡ್ಡ ಜ್ಞಾನ, ಬ್ರಹ್ಮಜ್ಞಾನ ಅಂತೇಳಿ ಟೂಸ್ ಪೂಸ್ ಅಂತೇಳಿ ಅದನ್ನ ನಾವು ಪ್ರದರ್ಶನ ಮಾಡ್ಲಕ್ಕೆ ಅಲ್ಲಿ ಹೋಗ್ಬಾರ್ದು. ನಾನು ಅಜ್ಞಾನಿ ಅಂತ ತಿಳಿದುಕೊಳ್ಳುವವರು ತುಂಬಾ ಕಡಿಮೆ. ಎಲ್ಲರೂ ಏನ್ ತಿಳ್ಕೊಂಡಾರ, ನನಗೆ ಬಹಳ ಗೊತ್ತು, ನಾನೇ ದೊಡ್ಡ ಶಾಣೆ ಅಂತ ತಿಳ್ಕೊಂಡ್ಬಿಟ್ಟಾರ. ಇಂಥವ್ರೇ ಬಹಳ ಆಗ್ಯಾರ ಜಗತ್ತಿನ ತುಂಬಾ, ಬಹಳ ಶಾಣ್ಯರಂತ. ನಾನು ತತ್ವದೃಷ್ಟಿ, ಅದೃಷ್ಟಿ, ತರ್ಕದೃಷ್ಟಿ ಅಂತ ತಮ್ಮ ಹೆಸರು ಹೇಳಿದ್ರೇನವರು? ಇಲ್ಲ. ನಾವು ಅಜ್ಞಾನಿಗಳಿದ್ದೇವೆ ಎಂದು ಹೇಳಿದರು. ನಾವು ಅತ್ಯಂತ ರಹಸ್ಯವಾದ ಆತ್ಮ ವಿಷಯವನ್ನು ತಿಳಿದುಕೊಳ್ಳಲು ಬಂದಿದ್ದೇವೆ ಅಂತ ಹೇಳಿದರು.